ಮಲ್ಲಪ್ಪನ ಮನೆ ಊರಿನಲ್ಲಿಯೇ ಬಹಳ ದೊಡ್ಡದು. ಅದು ಹಳ್ಳಿಯಲ್ಲಿಯೇ ಹೆಸರಾಂತ ಕುಟುಂಬ. ಮಲ್ಲಪ್ಪನಿಗೆ ಎರಡು ಹೆಣ್ಣು ಮಕ್ಕಳು, ಒಬ್ಬ ಗಂಡು ಮಗ. ಗಂಡು ಮಗನ ಹೆಸರು ರಾಘವಂತ. ರಾಘವ್ ಅತಿಯಾಗಿ ಓದಿದವನಲ್ಲ, ಆದರೆ ಊರಲ್ಲಿ ಮೋಟಾರ್ ಪಂಪ್ ಶಾಪ್ ಇಟ್ಟು ವ್ಯಾಪಾರ ಮಾಡುತ್ತಿದ್ದ. ಮಲ್ಲಪ್ಪನ ಹೆಂಡತಿ ನಾಗಮ್ಮ ಈ ಮನೆಯ ಅತ್ತೆ. ನಾಗಮ್ಮ ತುಂಬ ಹಠದ ಸ್ವಭಾವದವಳು. ಅವಳ ಮಾತೇ ಅಂತಿಮ. ಗಂಡನಿಗೂ ಮಕ್ಕಳಿಗೂ ಆಕೆಯ ಮಾತುಗಳೇ ಗುರಿ. ಮನೆಯ ಎಲ್ಲ ನಿರ್ಧಾರಗಳನ್ನು ಆಕೆಯೇ ತೆಗೆದುಕೊಳ್ಳುತ್ತಿದ್ದಳು. ಹೀಗಿರುವಾಗ ಈಗ ರಾಘವನ ಮದುವೆ ನಿಶ್ಚಿತವಾಗುತ್ತದೆ. ಪಕ್ಕದ ಊರಿನ ಒಬ್ಬ ಮಧ್ಯಮ ವರ್ಗದ ಕುಟುಂಬದ ಹುಡುಗಿ ಸಾವಿತ್ರಿ ಅಂತ. ಅವಳು ರಾಘವ್ಗೆ ತುಂಬ ಇಷ್ಟವಾಗುತ್ತಾಳೆ. ಸಾವಿತ್ರಿ ಓದಿನಲ್ಲಿ ಬುದ್ಧಿವಂತಳು, ಸ್ವಭಾವದಲ್ಲಿ ಶಾಂತಳು ಆಗಿದ್ದಳು. ಆದರೆ ಅವಳ ಮನೆ ಆರ್ಥಿಕವಾಗಿ ದುರ್ಬಲವಾಗಿತ್ತು. ಅವಳ ಅಪ್ಪ ಅಲ್ಲಿ ಇಲ್ಲಿ ಕೂಲಿ ಕೆಲಸ ಮಾಡಿ ಮಕ್ಕಳಿಗೆ ಸಾಕುತ್ತಿದ್ದರು. ಅದಕ್ಕೆ ನಾಗಮ್ಮಗೆ ಈ ಮದುವೆ ಇಷ್ಟವಿರಲಿಲ್ಲ. ಆದರೆ ಮಗನ ಹಠಕ್ಕೆ ಅವಳು ಬಾಗಲೇಬೇಕಾಯಿತು. ಅವನು ಹಠ ಹಿಡಿದು ಕೂತಿದ್ದ, ಮದುವೆ ಆದರೆ ಸಾವಿತ್ರಿಯನ್ನೇ ಆಗ್ತೀನಿ, ಇರದಿದ್ದರೆ ನಾನು ಮದುವೆನೇ ಆಗುವುದಿಲ್ಲ ಅಂತ. ಮಗ ಇರಕ್ಕೆ ಒಬ್ಬನೇ ಇದ್ದಾನೆ, ಕೋಪದಲ್ಲಿ ತನ್ನನ್ನು ತಾನು ಏನಾದರೂ ಮಾಡಿಕೊಂಡನಂದ್ರೆ ಅಂತ ಭಯಪಟ್ಟು ನಾಗಮ್ಮ ಈ ಮದುವೆಗೆ ಒಪ್ಪುತ್ತಾಳೆ. ಮಗನ ಮದುವೆ ಮಾಡಿಸಿ ಸೊಸೆಗೆ ಮನೆಗೆ ಕರೆದುಕೊಂಡು ಬರುತ್ತಾಳೆ. ಸಾವಿತ್ರಿ ಗಂಡನ ಮನೆಗೆ ಬಂದ ಮೇಲೆ ಎಲ್ಲ ಕೆಲಸಗಳನ್ನು ಸಿದ್ಧವಾಗಿ ಮಾಡುತ್ತಿದ್ದಳು. ಅತ್ತೆಗೆ ಗೌರವ ಕೊಡುತ್ತಾ, ಎಲ್ಲರಿಗೂ ಸಮಾನವಾಗಿ ನಡೆದುಕೊಳ್ಳುತ್ತಾ ಒಂದು ಆದರ್ಶ ಸೊಸೆಯಾಗಿ ನಡೆದುಕೊಳ್ಳುವ ಪ್ರಯತ್ನ ಮಾಡುತ್ತಿದ್ದಳು. ಆದರೆ ನಾಗಮ್ಮನ ಮನಸ್ಸಿಗೆ ಆಕೆ ಹತ್ತಿರವಾಗಲಿಲ್ಲ. ನಾಗಮ್ಮಗೆ ಯಾವಾಗಲೂ ಅನಿಸುತ್ತಿತ್ತು, ಇವಳು ನಾನು ಇಷ್ಟಪಟ್ಟು ತಂದ ಸೊಸೆಯಲ್ಲ ಅಂತ, ನಮ್ಮ ಮನೆಗೆ ಇವಳು ತಕ್ಕ ಸೊಸೆಯಲ್ಲ ಅಂತ ಅಂದುಕೊಳ್ಳುತ್ತಿದ್ದಳು. ಇನ್ನು ಅಹಂಕಾರ ಆಕೆಯ ಮನಸ್ಸಿನಿಂದ ಹೋಗಲಿಲ್ಲ. ಅದಕ್ಕೆ ನಾಗಮ್ಮ ಸಾವಿತ್ರಿ ಮದುವೆಯಾಗಿ ಮನೆಗೆ ಬಂದಾಗಿನಿಂದ ಅವಳ ಜೊತೆ ಚೆನ್ನಾಗಿ ಮಾತನಾಡುತ್ತಿರಲಿಲ್ಲ. ಯಾವಾಗಲೂ ಅವಳಿಗೆ ಸಣ್ಣ ಸಣ್ಣ ಟೀಕೆಗಳನ್ನು ಮಾಡುತ್ತಾ ಇರುತ್ತಿದ್ದಳು. ಸಾವಿತ್ರಿ, ಇದು ಅತ್ತೆಯ ಮನೆ, ಇಲ್ಲಿ ಹೀಗೆ ನಡೆಯುತ್ತೆ, ನಾನೇ ಸ್ವಲ್ಪ ತಾಳ್ಮೆಯಿಂದ ಇರಬೇಕು ಅಂತ ಅಂದುಕೊಂಡು ಸುಮ್ಮನಿರುತ್ತಿದ್ದಳು. ಸಾವಿತ್ರಿಗೆ ಮನೆಯಲ್ಲಿ ಎಲ್ಲ ಕೆಲಸವೂ ಮಾಡಲು ಹೇಳುತ್ತಿದ್ದಳು. ಒಂದು ದಿನ ಅವಳಿಗೆ ಇಡ್ಲಿ ಹಿಟ್ಟು ಅರಿಯಲು ಹೇಳಿದಳು. ಸಾವಿತ್ರಿ ಇಡ್ಲಿ ಹಿಟ್ಟು ಅರಿಯುತ್ತಿರುತ್ತಾಳೆ. ಅಷ್ಟರಲ್ಲಿ ಅವಳ ಅತ್ತೆ ಬಂದು ಅವಳಿಗೆ ಹೇಳುತ್ತಾಳೆ, ನಿನಗೆ ಇಡ್ಲಿ ಹಿಟ್ಟನ್ನು ಸಹ ಸರಿಯಾಗಿ ಅರಿಯಲು ಬರುವುದಿಲ್ಲವೇ? ಏನು ಕಲಿತಿದ್ದೆ ನಿನ್ನ ತವರು ಮನೆಯಲ್ಲಿ? ಏನು ಬರುತ್ತೆ ನಿನಗೆ? ನಮ್ಮ ಮನೆಗೆ ಬಂದ ಮೇಲೆ ನಿನಗೆ ಎಲ್ಲವೂ ಕಲಿಸಬೇಕಾಗಿದೆ. ನಿನ್ನ ಅಮ್ಮ ನಿನಗೆ ಏನು ಮಾಡೋಕ್ಕೆ ಕಲಿಸಿಲ್ವಾ ಅಂತ ಅವಳಿಗೆ ತುಂಬ ಮನ ನೋಯಿಸುವ ಹಾಗೆ ಮಾತನಾಡುತ್ತಿದ್ದಳು.
ಸಾವಿತ್ರಿ ಶಾಂತವಾಗಿಯೇ ಕೇಳಿಸಿಕೊಳ್ಳುತ್ತಿದ್ದಳು. ಅತ್ತೆಗೆ ಒಂದು ಎದುರು ಮಾತು ಆಡುತ್ತಿರಲಿಲ್ಲ. ಹೀಗೆ ಮಾಡು ಹಾಗೆ ಮಾಡು ಅಂತ ಅತ್ತೆ ಹೇಳಿದರೆ ನಗುಮುಖದಿಂದಲೇ ಸರಿ ಅಮ್ಮ ಎಂದು ಉತ್ತರಿಸುತ್ತಿದ್ದಳು. ಆದರೆ ಅವಳು ಒಳಗೆ ನೋವಿನಿಂದ ತುಂಬಿಕೊಂಡಿದ್ದಳು. ಮನೆ ದೊಡ್ಡದು, ಅತಿಥಿಗಳು ಪ್ರತಿದಿನ ಬರುತ್ತಿದ್ದರು. ಅಡುಗೆ ಮಾಡುವುದು, ಬಟ್ಟೆ ಪಾತ್ರೆಗಳು ತೊಳೆಯುವುದು, ಮನೆಯಲ್ಲಿದ್ದ ಹಸುಗಳಿಗೆ ನೀರು ಮೇವು ಹಾಕುವುದು ಎಲ್ಲವೂ ಸಾವಿತ್ರಿಯೇ ಮಾಡುತ್ತಿದ್ದಳು. ಇಷ್ಟೆಲ್ಲ ಒಬ್ಬಳೇ ಮಾಡುತ್ತಿದ್ದರು ಅವಳ ಅತ್ತೆ ಒಂದು ಕೆಲಸ ಮಾಡದೆ ಇಷ್ಟೆಲ್ಲ ಒಬ್ಬಳೇ ಮಾಡುತ್ತಿದ್ದರು ಅವಳ ಅತ್ತೆ ಒಂದು ಕೆಲಸ ಮಾಡದೆ ಅವಳ ಹತ್ರ ನಿಂತುಕೊಂಡೆ. ಅವಳು ತಪ್ಪು ಮಾಡದಿದ್ದರೂ ಅವಳ ಕೆಲಸದಲ್ಲಿನ ತಪ್ಪು ಹುಡುಕುತ್ತಿದ್ದಳು. ಒಮ್ಮೆ ಸಾವಿತ್ರಿ ತಡವಾಗಿ ಊಟ ಸಿದ್ಧ ಮಾಡಿದಳು. ಅಷ್ಟೇ, ಒಂದು 30 ನಿಮಿಷ ಆ ಕಡೆ ಈ ಕಡೆ ಆಗಿತ್ತು. ಅಷ್ಟೇ ವಿಷಯಕ್ಕೆ ನಾಗಮ್ಮ ತುಂಬ ರಾಟಾಂತರ ಮಾಡಿದಳು. ಈ ಮನೆ ಹಳ್ಳಿಯ ಗೌರವದ ಮನೆ. ನಮ್ಮ ಮನೆಗೆ ದಿನಾಲೂ ಯಾರಾದರೂ ಹೀಗೆ ಊಟಕ್ಕೆ ಬರುತ್ತಾರೆ. ಅತಿಥಿಗಳು ಹಸಿದು ಕೂತಿದ್ದಾರೆ. ಆದರೆ ನಮ್ಮ ಸೊಸೆ ಸಮಯಕ್ಕೆ ಸರಿಯಾಗಿ ಅಡುಗೆನೇ ಮಾಡುವುದಿಲ್ಲ. ಅವಳಿಗೆ ಏನು ಮಾಡೋಕ್ಕೆ ಬರುವುದಿಲ್ಲ. ಇವಳಿಂದ ನಮ್ಮ ಮನೆಯ ಗೌರವ ಎಲ್ಲ ಹಾಳಾಗುತ್ತಿದೆ. ಎಂತಹ ಸೊಸೆ ಸಿಕ್ಕಳು ನಮಗೆ, ಏನು ಕೆಲಸಕ್ಕೆ ಬಾರದವಳು ಅಂತ ಬಂದ ಅತಿಥಿಗಳ ಮುಂದೆ ಹೇಳುತ್ತಿದ್ದಳು. ಎಲ್ಲರ ಮುಂದೆಯೇ ಅವಮಾನಗೊಂಡ ಸಾವಿತ್ರಿ ಕಣ್ಣೀರು ಹಾಕಿದಳು. ಆದರೆ ರಾಘವ್ ತನ್ನ ತಾಯಿಗೆ ಏನೂ ಹೇಳಲಿಲ್ಲ. ಅವನು ಸಹ ಹೆಂಡತಿಗೆ ಹೇಳುತ್ತಿದ್ದನು, ನೀನೇ ಸಹನೆ ತೋರಿಸು ಎಂದು ಹೇಳಿ ಹೋಗುತ್ತಿದ್ದನು. ಆದರೆ ಅವನ ತಾಯಿಗೆ ಏನೂ ಹೇಳುತ್ತಿರಲಿಲ್ಲ. ಒಂದು ವರ್ಷದ ನಂತರ ಸಾವಿತ್ರಿ ಗರ್ಭಿಣಿಯಾಗಿದ್ದಳು. ಆಕೆಯ ಆರೋಗ್ಯ ಬಲು ದುರ್ಬಲವಾಗಿತ್ತು. ವೈದ್ಯರು ಬೆಡ್ ರೆಸ್ಟ್ ಮಾಡಬೇಕು ಎಂದು ಹೇಳಿದರು. ಆದರೆ ನಾಗಮ್ಮ ಇದನ್ನು ಲೆಕ್ಕಿಸದೆ, ಮನೆ ಕೆಲಸ ಮಾಡೋಕ್ಕೆ ಆಗ್ತಾ ಇಲ್ಲ ಅಂದರೆ ನಮ್ಮ ಮನೆಗೆ ಯಾಕೆ ಬಂದಳು? ಹೆರಿಗೆ ಅಂದರೆ ಹಳ್ಳಿಯ ಹೆಂಗಸರು ಹೊಲದಲ್ಲಿ ಕೆಲಸ ಮಾಡಿ ಮಗುವನ್ನು ಹುಟ್ಟಿಸುತ್ತಾರೆ. ನಿನಗೆ ಮಾತ್ರ ಏನು ತೊಂದರೆ ಎಂದು ಸಾವಿತ್ರಿಯ ಮೇಲೆ ಗದರಿಸುತ್ತಿದ್ದಳು. ಗರ್ಭಿಣಿಯಾದರೂ ಸಾವಿತ್ರಿ ನೀರು ತರುವುದು, ಹಸುಗಳಿಗೆ ಹುಲ್ಲು ಕೊಡುವುದು, ರೆಸ್ಟ್ ಮಾಡದೇನೆ ಮನೆಯ ಎಲ್ಲ ಕೆಲಸವೂ ಮಾಡುತ್ತಿದ್ದಳು. ಆ ದಿನಗಳಲ್ಲಿ ಸಾವಿತ್ರಿ ಒಂದೊಂದು ದಿನವೂ ತುಂಬ ಕಷ್ಟದಿಂದ ನೋವಿನಿಂದ ಕಳೆಯುತ್ತಿದ್ದಳು. ಆಕೆಯ ಹೃದಯದಲ್ಲಿ ತುಂಬ ನೋವು ತುಂಬಿಕೊಂಡಿತ್ತು. ಕೊನೆಗೂ ಸಾವಿತ್ರಿ ಒಂದು ಹೆಣ್ಣು ಮಗುವಿಗೆ ಜನ್ಮ ಕೊಡುತ್ತಾಳೆ. ಮನೆಯಲ್ಲಿ ಮಗಳು ಹುಟ್ಟಿದ ಖುಷಿ ಎಲ್ಲರಿಗೂ ಇದ್ದರೂ ನಾಗಮ್ಮಗೆ ಅದು ತೃಪ್ತಿ ಕೊಡಲಿಲ್ಲ. ಏಕೆಂದರೆ ಅವಳಿಗೆ ಗಂಡು ಮಗುವೇ ಬೇಕಿತ್ತು. ಈ ಮನೆಗೆ ಗಂಡು ಮಗುವೇ ಬೇಕು. ಮಗಳು ಬಂದರೆ ಮನೆಯ ವಂಶ ನಿಂತಂತೆ. ನೀನು ಮೊದಲೇ ನನಗೆ ಇಷ್ಟವಿರಲಿಲ್ಲ, ಈಗ ಮತ್ತೆ ಈ ಮನೆಗೆ ಮಗಳನ್ನು ಕೊಟ್ಟು ನನಗೆ ತುಂಬ ನೋವು ಕೊಟ್ಟೆ ಎಂದು ಸಾವಿತ್ರಿಯ ಮೇಲೆ ಮತ್ತೆ ದ್ವೇಷ ತೋರುತ್ತಿದ್ದಳು. ಸಾವಿತ್ರಿ ತನ್ನ ಮಗುವನ್ನು ತಬ್ಬಿಕೊಂಡು ಮೌನವಾಗಿ ಅಳುತ್ತಿದ್ದಳು. ಆದರೆ ನನ್ನ ಮಗಳಿಗಾಗಿ ನಾನು ಬದುಕಬೇಕು ಅಂತ ಮನದಲ್ಲಿ ಶಕ್ತಿ ತುಂಬಿಕೊಂಡು ನಿರ್ಧಾರ ಮಾಡುತ್ತಾಳೆ. ಸಾವಿತ್ರಿ ಬುದ್ಧಿವಂತಳಾಗಿದ್ದಳು. ಮನೆ ಕೆಲಸದ ಮಧ್ಯವೂ ಸ್ವಲ್ಪ ಸಮಯ ತೆಗೆದುಕೊಂಡು ಮಕ್ಕಳಿಗೆ ಪಾಠ ಹೇಳಿಕೊಡಲು ಪ್ರಾರಂಭಿಸಿದಳು. ಹತ್ತಿರದ ಬಡ ಮಕ್ಕಳಿಗೆ ಓದಲು ಬರೆಯಲು ಕಲಿಸುತ್ತಿದ್ದಳು.
ಇದರಿಂದ ಊರಲ್ಲಿದ್ದ ಬಡ ಮಕ್ಕಳು ತುಂಬ ಗಮನ ಕೊಟ್ಟು ಓದುತ್ತಿದ್ದರು. ಅವರಲ್ಲಿ ಓದಬೇಕು ಎಂಬ ಆಸಕ್ತಿ ಹುಟ್ಟಿತ್ತು. ಆಕೆಯ ಜ್ಞಾನ, ಶಾಂತ ಸ್ವಭಾವವನ್ನು ನೋಡಿ ಹಳ್ಳಿ ಜನರು ಆಕೆಯನ್ನು ತುಂಬ ಹೊಗಳುತ್ತಿದ್ದರು. ಮನೆಗೆ ಬರುವ ಅತಿಥಿಗಳು ಸಹ ಹೇಳುತ್ತಿದ್ದರು, ನಾಗಮ್ಮ, ನಿನ್ನ ಸೊಸೆ ತುಂಬ ಒಳ್ಳೆಯವಳು ಮತ್ತು ಬುದ್ಧಿವಂತಳು, ಶ್ರಮಿಕಳು. ಇಂತಹ ಸೊಸೆ ಸಿಕ್ಕಿರುವುದು ನಿನ್ನ ಅದೃಷ್ಟ ಎಂದು ಹೇಳಿದಾಗ ನಾಗಮ್ಮನ ಅಹಂಕಾರಕ್ಕೆ ಹೊಡೆತ ಬಂದಂತಾಗುತ್ತಿತ್ತು. ಆದರೆ ಆಕೆ ಹೊರಗೆ ಮಾತ್ರ ನಗುತ್ತಾ ಒಳಗೆ ಇನ್ನಷ್ಟು ಕೋಪಗೊಳ್ಳುತ್ತಿದ್ದಳು. ಹೀಗೆ ವರ್ಷಗಳು ಕಳೆಯುತ್ತವೆ. ಸಾವಿತ್ರಿಯ ಮಗಳು ದೊಡ್ಡವಳಾದ ಮೇಲೆ ಶಾಲೆಯಲ್ಲಿ ಪ್ರಥಮ ದರ್ಜೆ ಬಂದು ಎಲ್ಲರ ಮೆಚ್ಚುಗೆ ಪಡೆದುಕೊಳ್ಳುತ್ತಾಳೆ. ಆಕೆ ಎಲ್ಲರಿಗೂ ಹೇಳುತ್ತಾಳೆ, ನನ್ನ ಅಮ್ಮ ನನಗೆ ಕಲಿಸಿದ್ದು, ಅವರೇ ನನ್ನ ಮೊದಲ ಗುರು, ಅವರೇ ನನಗೆ ಓದಲು ಮಾರ್ಗದರ್ಶನ ಮಾಡಿದರು ಎಂದು ಹೆಮ್ಮೆಯಿಂದ ಹೇಳಿಕೊಳ್ಳುತ್ತಾಳೆ. ಅದನ್ನು ಕೇಳಿದಾಗ ನಾಗಮ್ಮನ ಹೃದಯದಲ್ಲಿ ಏನೋ ಬದಲಾವಣೆ ಉಂಟಾಗುತ್ತೆ. ನಾನು ಸೊಸೆಗೆ ಇಷ್ಟು ವರ್ಷ ಕಷ್ಟ ಕೊಟ್ಟರೂ ಅವಳು ನನಗೆ ಎದುರು ಒಂದು ಮಾತು ಆಡಲಿಲ್ಲ. ಎಲ್ಲವೂ ಸಹನೆ ಮಾಡಿಕೊಂಡು ಹೋದಳು. ನಿಜವಾಗ್ಲೂ ಅವಳು ಒಳ್ಳೆಯವಳು, ಅವಳು ಒಳ್ಳೆಯ ಮನಸ್ಸಿನವಳು. ನಾನು ಮೊದಲು ಮಾಡಿದ್ದು ತಪ್ಪು ಎಂದು ಅವಳ ಅತ್ತೆ ತನ್ನಲ್ಲೇ ಹೇಳಿಕೊಳ್ಳುತ್ತಿದ್ದಳು. ಆಕೆಗೆ ಈಗ ಅರಿವು ಬಂದಿತ್ತು, ಇವಳು ನಮ್ಮ ಮನೆಗೆ ತಕ್ಕ ಸೊಸೆ ಅಂತ. ಸಾವಿತ್ರಿ ತನ್ನ ತಾಳ್ಮೆಯಿಂದ, ಪ್ರೀತಿಯಿಂದ, ಜ್ಞಾನದಿಂದ ಎಲ್ಲರ ಮನಸ್ಸನ್ನು ಗೆದ್ದಿದಳು. ಒಂದು ದಿನ ನಾಗಮ್ಮ ಸಾವಿತ್ರಿಯನ್ನು ಹತ್ತಿರ ಕರೆದು ಕಣ್ಣೀರು ಹಾಕುತ್ತಾ ಹೇಳುತ್ತಾಳೆ, ಮಗಳೇ, ನಾನು ನಿನಗೆ ಅನ್ಯಾಯ ಮಾಡಿದ್ದೇನೆ, ನಿನಗೆ ತುಂಬ ಕಷ್ಟ ಕೊಟ್ಟೆ, ನನ್ನನ್ನು ಕ್ಷಮಿಸು. ನಿನ್ನ ತಾಳ್ಮೆ, ನಿನ್ನ ಒಳ್ಳೆಯ ಹೃದಯವೇ ನನ್ನನ್ನು ಇಂದು ಬದಲಾಯಿಸಿದೆ ಅಂತ ಕ್ಷಮೆ ಕೇಳುತ್ತಾ ಹೇಳುತ್ತಾಳೆ. ಸಾವಿತ್ರಿ ಅತ್ತೆಯ ಕೈ ಹಿಡಿದು, ಅಮ್ಮ, ನೀವು ನನ್ನ ಹತ್ರ ಕ್ಷಮೆ ಕೇಳಬೇಡಿ, ನೀವು ನನ್ನ ತಾಯಿಯೇ. ತಾಯಿಯಂದಿರು ಮಕ್ಕಳ ಹತ್ರ ಕ್ಷಮೆ ಕೇಳಬಾರದು. ನನಗೆ ನಿಮ್ಮ ಪ್ರೀತಿ ಬೇಕು, ಇನ್ನೇನು ಬೇಡ ಅಂತ ಸಾವಿತ್ರಿ ಹೇಳುತ್ತಾಳೆ. ಈ ಕತೆ ಅತ್ತೆ ಸೊಸೆಯ ಅಹಂಕಾರ, ಕಷ್ಟ, ನೋವು, ತಾಳ್ಮೆ ಮತ್ತು ಪ್ರೀತಿಯಿಂದ ಕೊನೆಗೆ ಬರುವ ಬದಲಾವಣೆಯ ದಾರಿಯನ್ನು ತೋರಿಸುತ್ತದೆ. ಅತ್ತೆ ಸೊಸೆಯ ಸಂಬಂಧದಲ್ಲಿ ಅಹಂಕಾರ, ಹಗೆ ಇದ್ದರೆ ಮನೆ ನಾಶವಾಗುತ್ತದೆ. ಆದರೆ ತಾಳ್ಮೆ, ಪ್ರೀತಿ, ಒಗ್ಗಟ್ಟು ಇದ್ದರೆ ಆ ಸಂಬಂಧವೇ ಕುಟುಂಬದ ಆಧಾರವಾಗುತ್ತದೆ. ಸ್ನೇಹಿತರೆ, ಕತೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.